ಯಪ್ಪ, ಊರಿಗೆ ಹೋಗ್ಬಿಡ್ತಾನೆ ತಗೋರಪ್ಪ ನಾನು. ನಾ ಬಂದು ಕೆಲಸ ಅಂತ ಆಗಲಿಲ್ಲ, ಏನಿಲ್ಲ. ಮತ್ತು ಅಲ್ಲೇನು ಭಾಳ ಹೊರೆ ಯಾವ ಇವು ಅದಾವ. ನಮ್ಮ ಅತ್ತೆಯರು ಒಬ್ರು ಅಕ್ಕಾರ. ಮ್ಯಾಗ ಇವರು ಕೆಲಸ ಮಾಡಾರ. ಮುಂಜಾನೆಗೆ ಎದ್ದು ನಾಷ್ಟ ಅಡಿಗೆ ನಮ್ಮ ಅತ್ತಿಗೆ ಭಾಳ ಆಗತ್ತೆ. ಹೊಕ್ಕೇನ್ ತಗೋರಪ್ಪ ನಾನು.
ಈಗ ಹೋಗುದು ಬೇಡವಾ? ಅಲ್ಲ, ಬಂದಿದಿ ಮತ್ತೆ ಆಗಲೇ ಹೋಗಕಿನ ಏನಾಗೋದಿಲ್ಲ. ಹೆಂಗಿದ್ರು ಬಂದಿದ್ದಿ, ಇನ್ನೊಂದು 2 ದಿನ, ಇನ್ನೊಂದು 2-3 ದಿನ ಇರು. ಇದ್ದ ಕಾಸು ಆಮ್ಯಾಗ ಹೋಗುವಂತೆ ಅಂತ.
ಅಲ್ಲಪ್ಪ, ಸ್ವಲ್ಪ ಅರ್ಜೆಂಟ್ ಮ್ಯಾಗ ಬಂದೆ ನಾನು ಹಂಗೆ. ಮತ್ತು ತೋರ್ಸಿದ್ರ ಆತ ಹೆಣ್ಣ ಅಂತೇಳಿ. ಎಲ್ಲ ಕೆಲಸಗಳು ಭಾಳ ಅದಾವ ತಗೋ. ಮತ್ತೆ ಬರ್ತಾನೆ ತಗೋ ನಾನು. ಹಂಗೇನ್ರ ಫಿಕ್ಸ್ ಆಗೈತೆ ಅಂತ ಹೇಳ್ರಿ ನೀವು, ಬಂದ ಬಿಡ್ತಾನೆ ರೀ. ಏನ ಅರ್ಜೆಂಟ್ ಐತೆ, ನಾ ತಳ ಹೋಗ್ಲಿ ಬಿಡ್ರಿ. ಮತ್ತೆಲ್ಲ ಮಾಡಾಕ ಅವ್ರ ಅತ್ತಿನ ಹೋಗ್ಬೇಕೆ ಅಕ್ಕಳ ಅಲ್ಲಿ ಹೋಗ್ಲಿ. ಹಂಗೇನ್ರ ಇದ್ರೆ ಮತ್ತೆ ಕರ್ಕೊಂಬಂದ್ರಾತ. ಹೋಗು ಹಂಗಾರ, ರೆಡಿ ಆಗೋಗು. ಏನು ನಿಮ್ಮ ಮನೆನ ಬರ್ಬೇಕನ್ನ ಕಳ್ಸಾಕ, ಏನು ಯಾರನ್ನ ಆಳುಗಳು ಕಳ್ಸಿ ನಡೀತೈತಿ?
ಏ ಗುಗಿ ಮಸಡಕ್ನ ಆಳುಗಳನ್ನ ಕಳಿಸ್ತೀನಿ. ಅಲ್ಲ, ಮನ್ಯಾಗ ಅದಾನ ಆಮರ ಏನು ಮಾಡ್ತಾನ? ಹೋಗ್ಬಿಟ್ಟು ಬರ್ತಾನ ತಗೋ.
ಬ್ಯಾಗ್ ತೊಗೊಂಬರ್ತಾನೆ. ಅಣ್ಣಗ ಕರಿ ಹಂಗಾರ, ನಿಮ್ಮ ತಂಗಿ ಹೊಂಟಾಳ ಹೋಗ್ಬಿಟ್ಟು ಬರ್ಬಾರಪ್ಪ ಅಂತೇಳಿ.
ಯವ್ವ, ಅಲ್ಲ, ಹಂಗೆ ಯಾಕೆ ಸುಮ್ಮನೆ ಕುಂತೀವಿ? ಅಲ್ಲ, ನನ್ನ ಮಗಳನ್ನ ಇನ್ನೆರಡು ವರ್ಷ ಲಗುನರ ಮದುವೆ ಮಾಡಿಕೊಡ್ಲಿಲ್ಲ ನೋಡು. ಆಕೆ ಏನರ ಹಡದು ಗಿಡ್ದಿದ್ರ ಅದು ಎಂಥದ್ರ ಯಾಕಿರಲಿ, ಅದನ್ನ ತಂದು ಗಂಟು ಹಾಕಕ್ಕೆ ಬರ್ತೈತಿ ಹುಸ್ಸುಳೆ ಮಗಗ. ನಾವು ಒಬ್ಬೇಕಿ ಮಗಳು ಮಗಳು ಅನ್ಕೋಂತರ ಸ್ವಲ್ಪ ಲೇಟಾಗಿ ಮದುವೆ ಮಾಡಿದ್ವಿ.
ಅಲ್ರಿ, ಎಂತಾಗಿನಾರ ಅಂತಿರಲ್ಲ ಸುಧಾ, ನಾವ್ ಈಗ ಮದುವೆ ಮಾಡಿ 2 ವರ್ಷ ಆತ. ಒಂದ್ ವೇಳೆ ಆಕಿ ಹೆಣ್ಣು ಹಾಡದ್ ಗಿಡಿದ್ರ ಅವ್ನ ಕಾಲಿ ಮನಕಾಲಿ ತಂದು ಕಟ್ತಿದ್ರ ಹುಡುಗಿನ?
ಹೀ ನಾಕ್ ಬಟ್ಲಿಕ್ಕಿ. ಅಲ್ಲ, ಆ ಹುಡುಗಿ ಎಷ್ಟು ಬೇಜಾರು ಮಾಡ್ಕೊಂಡು ಹೊಂಟತಿ ಅದ್ರದ್ದು ಅದಕ್ಕೆ ಗೊತ್ತು, ನಿಮಗೇನು ಗೊತ್ತು? ಅದೆಲ್ಲ ಹೋಗ್ಲಿ. ಈಗ ನಾನು ಒಂದು ವಿಷಯ ಹೇಳ್ಬೇಕಪ್ಪ ನಿನ್ನ ಮುಂದೆ. ಯವ್ವ, ನಿನ್ನ ಮುಂದೂ ಹೇಳ್ಬೇಕು. ಹೌದು, ಸುಧಾ ಎಲ್ಲಿ ಹೋದ್ಲಕ್ಕಿ? ಆಕಿ ಮುಂದೂ ಹೇಳ್ಬೇಕು.
ಆಕಿ ಬ್ಯಾಗ್ ತರಕ್ ಹೋಗ್ಯಾಳಪ್ಪ. ಆಕಿನ ಹೋಗಿ ಅಟ್ ಊರ್ ಮಠ ಬಿಟ್ವಾ. ಹೌದು, ಏನೋ ವಿಷಯ ಹೇಳ್ಬೇಕಂದಿಲ್ಲಪ್ಪ, ಏನದು?
ಯಪ್ಪ, ಅವತ್ತು ಮಿಸ್ರಿ ಕೋಟಿಗೆ ನವೀನ ನಾನು ಹೋಗಿದ್ವಲ್ಪ ನೋಡಾಕ. ಹುಡುಗಿ ದಪ್ಪ ಐತಿನ ಏನ ಅಂದು ಒಲ್ಲೆ ಅಂದಿದ್ನಲ್ಲ. ಮತ್ತು ಈಗ ಅದ ಹುಡುಗಿನ ಇಷ್ಟ ಆಗ್ಯಾಳ. ಮತ್ತು ಅವ್ರಿಗೆ ಫೋನ್ ಮಾಡಿದ್ವಿ, ಹುಡುಗಿ ಇಷ್ಟ ಆಗ್ಯಾಳ್ರಿ ಅಂಥೇಳಿ. ಅದಕ್ಕೆ ಅವರು ಹಂಗಿದ್ರೆ ನೀವಷ್ಟೇ ಬಂದು ಹೋಗಿರಿ, ನಿಮ್ಮಪ್ಪ ನಿಮ್ಮ ಅವ್ಗೂ ಒಂದ್ಸತಿ ಬಂದು ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ. ಅಲ್ಲಲ್ಲೇ ಮತ್ತು ನೀನು ಹುಡುಗಿ ಸರಿ ಇಲ್ಲಪ್ಪ, ಚಂದಿಲ್ಲ ಅಂತ ಹೇಳಿದ್ದಿ. ಅಂದಿದ್ನಿಪ್ಪ. ಆದ್ರೆ ಈಗ ಅಕ್ಕಿನ ಹುಡುಗಿ ಮತ್ತೊಳ್ ನಂಗೆ ಭಾಳ ಇಷ್ಟ ಆಗ್ಯಾಳಪ್ಪ. ನಮ್ಮ ಮದುವೆ ಆದ್ರೆ ಅಕ್ಕಿನ ಮದುವೆ ಆಗೋದಿಲ್ಲ, ಮದುವೆನ ಆಗೋದಿಲ್ಲ. ಕರೆ ಏನು ಅನ್ನೋದು ಹೇಳಿ. ಪಾಪ ನಿಮ್ಮ ತಂಗಿ ಊರಿಗೆ ಹೊಂಟತದ, ಮತ್ತು ಹೋಗೋದು ಬಿಡಿಸ್ ಕಾಸ ಅಲ್ಲಿ ನೋಡಾಕ ಕರ್ಕೊಂಡು ಹಾಕಿ ಬರತ್ತಿ. ಏನು ಕರೆ ಹೇಳು ಮತ್ತು.
ಅಯ್ಯ, ನನ್ನ ಮಗ ಸುಳ್ಳು ಹೇಳ್ತಾನನ್ರಿ ಯಪ್ಪ? ಕರೆನ ಇಲ್ಲ ಸುಧಾ, ಬೇಡ ಬರ ಇವ, ಹೋಗ್ಬೇಡ ಊರಿಗೆ.
ಅಯ್ಯ, ಈಕಿದರ ನಿಂದ್ರುದೇ ಇಲ್ಲ ನೋಡಿ. ಹಂಗೆ ತಡ್ಕೋಟ್ರ ನಾ ಕೇಳಾಕತ್ತಿಲ್ಲ ಅವನ.
ಇವ್ರ ಕಡೆ ಬೇಸ್ಕೊಂಡು ಬೇಸ್ಕೊಂಡ ಮುದುಕಿ ಆಗಿದ್ದ.
ಇವ ಕರೆನ ನಾನು ಹೇಳೋದು ಯಪ್ಪ, ಕರೆನ. ನನಗೆ ಆಕೆ ಅಂದ್ರೆ ಭಾಳ ಇಷ್ಟ ಆಗ್ಯಾಳ. ಆಕಿ ಹೆಸ್ರು ಶಾರದಾ ಅಂಥೇಳಿ. ಆಕಿನ ಬಿಟ್ಟು ನಾ ಯಾರು ಮದುವೆ ಆಗೋದಿಲ್ಲಪ್ಪ. ಆಕಿಗೆ ನಾ ಭಾಳ ಇಷ್ಟ ಆಗೇನಿ.
ಅದಕ್ಕೆ ಬರ್ರಿ ಎಲ್ಲರೂ, ನಿಮ್ಮ ರಿಲೇಷನ್ದಾರನ್ನ ಕರ್ಕೊಂಬರ್ರಿ. ಹೋಗು ಹೂವನ್ನು ನೋಡಿ ಕಾಸು ಹೋಗುವಲ್ರಕ್ಕ ಅಂದಾರ. ಹೋಗಿ ಬರೋಣ ನಾಳೆ ಹಂಗಾರ, ನಾಳೆನೇ ಚಲೋ ದಿನ ಐತಂತ. ಸುಧಾ, ಬಾರವಾ ಇಲ್ಲಿ.
ಅಲ್ಲ, ಖರೆ ಹೇಳಾಕತ್ತೀನಿ ಏನ ನೀನು ಮತ್ತು ಸುಳ್ಳು ಹೇಳಾಕತ್ತೀಯ ನಾ ಊರಿಗೆ ಹೊಂಟಾನಂತೇಳಿ?
ಇಲ್ಲವಾ, ನಾ ಯಾಕೆ ಸುಳ್ಳು ಹೇಳಿ? ಕರೆನೇ ಹೇಳಾಕತ್ತೇನೆ. ನಾಳೆ ಹೋಗುನ್ ತಗೋರಿ ಎಲ್ಲರೂ, ಹಂಗಾರೆ ಹೋಗಿ ನೋಡ್ಕೊಂಬರೋಣ್ರಿ. ಹಾಂ, ಆಯ್ತು ತಗೋ ಹಂಗಾರೆ. ಎಷ್ಟು ಮಂದಿ ಆಕ್ಕೀವಿ ನಾವು? ನಾಲ್ಕು ಮಂದಿ. ನವೀನರ ಅವ್ಗ ಬಾ ಅಂತ ಹೇಳು, ಅವ್ರ ಅವ್ಗ ಮತ್ತು ಅವಂಗ ಅವ್ರಿಬ್ರಕ್ಕಾರ ಆರು ಮಂದಿ ಹೋಗುಣ್ರಿ. ಮತ್ತೆ ಯಾರು ಬರ್ತಾರ ನೋಡು. ಮತ್ತೆ ಯಾರು ಅದಾರ ನಿನ್ ಗೆಳೆಯರು? ನಾನು ಯಾರಿಗಾರ ಹೇಳಿ. ಯಪ್ಪ, ಆ ಹುಡುಗಿದು ಅಪ್ಪನ ನಂಬರ್ ಐತೆ ನನ್ನ ಕಡೆಗೆ. ನೀನೊಂದು ಸತಿ ಅವ್ರಿಗೆ ಫೋನ್ ಹಚ್ಚಿ ಎಲ್ಲ ವಿಚಾರಿಸು. ವಿಚಾರಿಸಿ ಆಮ್ಯಾಗ ಹೋಗುಣ. ಆತು, ತೊಗೊಂಬ ನಂಬರ್.
ನನ್ನ ಮನೆ ನಿಂಗೆ ಕೇಳಿದ್ರೆ ನಂಗೆ ಮಜಾಕ್ ಮಾಡಕ್ ಮಾಡಿದಿಲ್ಲ ನೀನ? ನನಗೆ ಗೊತ್ತಿತ್ತದ, ಅದಕ್ಕೆ ನಾನು ಊರಿಗೆ ಹೋಗಿ ನಾನು ಸುಳ್ಳು ಹೇಳಿದೆ. ಯಾಕಂದ್ರೆ ನೀ ಫೋನ್ ಮಾತಾಡೋದನ್ನ ಎಲ್ಲ ಕೇಳಿಸ್ಕೊಂಡಿದ್ದೆ.
ಅಲ್ಲ, ಅಣ್ಣ ತಂಗಿ ಇವೆರಡು ನನ್ನ ಮುಂದೆ ಈ ಪತಿ ಇದನ್ನ ಮಾಡಿದ್ರು ಕರಿ ಕರಿ ಅನ್ನುವಂಗ ಮಾಡಿದ್ ನೋಡಿ. ನನ್ನ ಮಗಳು ಇರುವ ಅಂತಂದ್ರು ಇರಾತಿಲ್ಲ. ಹೋಗೋ ನಿನ್ನ ಬೇಕು ಬೇಕಂತ ಅವ್ನಿಗೆ ಆಟ ಆಡ್ಸಾಳ ಹಂಗಾರಕಿ. ಅಗಲ ಮಗಲ ಹೋಗಿ ಹೋಗಿ ನೋಡ್ಕೊಂಬರುದೇನು? ಇವಂಗಂತಿ ಹುಡುಗಿ ಇಷ್ಟ ಆಗಿಬಿಟ್ಟಾಳ. ಮತ್ತು ಹಣ್ಣು ಹಿಡುದ ಕರೆ ಆಗ್ಬಿಟ್ರ ಒಂದೆರಡು ಗಾಡಿ ಮಂದಿ ತೊಗೊಂಡು ಹೋಗ್ಬಿಟ್ರಾತು.
ಹ್ಞೂ, ಅಷ್ಟೇ ಮಾಡಿದ್ ರಾತ್ರಿ.
ನಾ ಫೋನ್ ಹಚ್ಚಿ ವಿಚಾರ್ಸನ್ ತಡಿ ಹಂಗಾರ.
ಅಣ್ಣ, ನಿನ್ನ ಮದುವೆಗೆ ಒಂದು ದೊಡ್ಡ ಕಾಸಿನ ಸರ ಮಾಡಿಸಿ ಹಾಕ್ಬೇಕು ನೋಡ್ ನನಗ. ಏನಿಲ್ಲಪ್ಪ, ನೀ ಆಟ ಒಂದ್ ತೊಲಿ ಎರಡು ತೊಲಿ ಕೊಡ್ತಾನ ಸಾಲದಲ್ಲ. ನನ್ನ ಕುತ್ತಿಗೆ ಎಷ್ಟು ದೊಡ್ಡದ ಅಷ್ಟು ದೊಡ್ಡದ ಕಾಸಿನ ಸರ ಬೇಕು ನಾನು ಈಗ ಹೇಳೇನ್ ನೋಡು.
ಅಲ್ಲ, ಇಡೀ ಮನಿನ ನಿಂದ ಐತಿ, ಮತ್ತು ಕಾಸಿನ ಸರ ನಾನು ಕೇಳಾಕತ್ತಿ ಅಲ್ ಬೇ? ನೀನು ಬೇಕಾಗಿದ್ದು ತೊಗೊಂಡು ಹೋಗು.
ಯಪ್ಪ ತಂದೆ ಮಲ್ಲಿಕಾರ್ಜುನ, ಅಂತೂ ಇಂತೂ ನನ್ನ ಮಗಗೆ ಒಂದು ಹುಡುಗಿ ಸಿಕ್ಕಳಪ್ಪ ಮದುವೆಗೆ. ಆ ಹುಡುಗಿ ಹೆಂಗದ ನಾನು ನೋಡೋ ಆಸೆ ನಮಗೆ. ನಾ ಆದಷ್ಟು ಜಲ್ದಿ ಕಂಕಣ ಭಾಗ್ಯನ ಕೂಡಿ ಬಂದು ಎರಡು ಅಕ್ಷತೆ ಕಾಳು ತಲೆ ಮ್ಯಾಗ ಹಾಕಿ ನಮ್ಮ ಜವಾಬ್ದಾರಿ ಕಡಿಮೆ ಮಾಡ್ಕೊಳಂಗ್ ಮಾಡಪ್ಪ ತಂದೆ.
ಅಯ್ಯೋ, ಕೊಡ್ತಾನೆ ಅಂದಾನಿಲ್ಲೋ, ಸಾಕು ಸುಮ್ಮನೆ ಮಾಡೋ. ಇವ ಯಾವ ಪತಿ ಮಾತಾಡಕತ್ತಿದ್ದಿ? ತಲಿ ಗುಯ್ ಅನ್ನಕತ್ ನಂದು. ನಿನ್ಗೆ ಏನು ಬೇಕಲ್ಲ ಎಲ್ಲಾನು ನಿಮ್ಮಪ್ಪ ನಿಮ್ಮವ್ವ ಅದಾರ ಇನ್ನೂ, ಅವ್ರು ಹೇಳಿ ಮಾಡಿಸ್ಕೋ. ನಾನು ತಲೆ ತಿನ್ನಕ್ಕೆ ಹೋಗ್ಬೇಡ.
ಅಲ್ಲೇ ಬಲ್ಲೆ ಬಲ್ಲೆ ಅರೆ ಬಲ್ಲೆ ಬಲ್ಲೆ, ನಮ್ಮ ಮನೆಗೆ ಹೊಸ ಅತ್ತಿಯಂ ಬರಕತ್ಲು, ಬಲ್ಲೆ ಬಲ್ಲೆ ಅರೆ ಬಲ್ಲೆ ಬಲ್ಲೆ. ಇವ ಆದಷ್ಟು ಜಲ್ದಿ ನಿನ್ ಕೆಲಸ ಒಂದ್ ಕಡಿಮೆ ಆಕ ತಗೋರ್ ಬೈ, ಚಿಂತೆ ಮಾಡ್ಬೇಡ ಇನ್ನ. ನಿಮ್ ತಂಗಿ ಮಕದಾಗಿರೋ ಖುಷಿ ನೋಡ್ಲಾ, ಆಟ ಯಾಪತಿ ಖುಷಿ ಪಡಾಕತ್ತಾಳ. ಅಂತೂ ಇಂತೂ ನಮ್ಮ ಅಣ್ಣಗ ಒಂದ್ ಹುಡುಗಿ ಫಿಕ್ಸ್ ಆದ್ಲಪ್ಪ, ಚಿಂತಿಲ್ಲ ಅಂತ ಹೇಳಿ. ಏ, ನಮ್ಮ ಅಣ್ಣಗ ಮದ್ವಿ ಫಿಕ್ಸ್ ಆಗಿದ್ದಕ್ಕೆ ಇದನ್ ಮಾಡಾಕತ್ತಿಲ್ಲ ಬಿಡ್ಬೇ, ನಾ ಖುಷಿ ಪಡಾತಿಲ್ಲ. ನನಗೆ ಹೊಸ ಹೊಸ ಸೀರೆ ಬರ್ತಾವು, ಆಮ್ಯಾಗ ಬಂಗಾರ ಎಲ್ಲ ಸಿಗ್ತದಂತ ನಂಗೆ ಖುಷಿ ಆಗೈತಿ.
ನೋಡಲಿ, ಅವ್ರ ಅಪ್ಪನ ಮಗಳಕ್ಕಿ ಮೊದ್ಲ ಯಾರ ಮಗಳಕ್ಕಿ?
ಯಾರ ಮಗಳಾಕಂದ್ರ ಊರ್ ಗೌಡನ್ ಮಗಳಪ್ಪ ಆಕಿ. ಹಂಗನ ಹಂಗ ತಮಾಷೆ ಮಾಡಾತ ಬಿಡ ಆಕಿ.
ಅಲ್ಲ, ಏನು ನೋಡ್ಕೊಂತ ನಿಂತಿದ್ದಿ? ಹೋಗಿ ನಾಷ್ಟ ಏನಾರ ತೊಗೊಂಬರೋಗ. ಏನು ಮಾಡಿದಿ?
ಅಯ್ಯೋ, ಏನಿಲ್ರಿ, ನನ್ನ ಮಗಳು ನನ್ನ ತಮ್ಮನ ಒಪ್ಕೊಂಡ್ಬಿಟ್ಲಲ್ಲ, ನನ್ನ ಕಾಲ್ ನೆಲದ ಮ್ಯಾಗ ನಿಂದ್ರು ಅಲ್ಲಿ ನೋಡು, ಅಷ್ಟು ಖುಷಿ ಆಗತತ್ರಿ.
ಅಲ್ಲ, ಇನ್ನೂ ಈಗ ಹಳೆ ಬರತಾನೆ, ಇನ್ನೂ ಸೊಸಿ ಬರಾಕೆದಾಳ ರೊಟ್ಟಿ ತಿನ್ನುವಂತೆ.
ಅಯ್ಯೋ, ನನಗೆ ನನ್ನ ಮಗನ ಮದುವೆ ಚಿಂತೆ ಹತ್ತಿರಕಿಲ್ ಬಿಡ್ರಿ, ನನ್ನ ಮಗಳ ಮದುವೆ ಇದನ್ನ. ಯಪ್ಪ, ಹೆಂಗದಾಳ ನೋಡ್ರಿ, ಎಲ್ಲಿ ಹೋಗೈತೆ ನೋಡಿ, ಇನ್ನೂ ಬಂದಿಲ್ಲ. ಯವ್ವ, ನಾನಂತೂ ಎಲ್ಲಿ ಹೋಗಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಮೊದಲು ನಂಗೆ ಅಡ್ಡಾಡೋದು ಬಿಟ್ಬಿಟ್ಟನ್ ಬೇ. ನನಗೆ ಭಾಳ ಒಳ್ಳೆ ಹುಡುಗಿಗೇನಿ, ಇಲ್ಲೇ ಅದನ್ ತಡಿ ಬಂದೆ. ಅಲ್ಲಲ್ಲಿ ಸಣ್ಣ ಹುಡುಗಿ ನಿನಗೆ ಎಷ್ಟು ಸತಿ ಹೇಳ್ಬೇಕು? ಕಾಲ ಚಪ್ಪಲ್ ನೋಡೋಕೋನ ಹೊಕ್ಕಳ ಬರೋಗ.
ಅವನ ಕಡೆ ಬೇಸ್ಗೊಳಂಗೆ ಇರಾಕಂತೆ ಆಗದೇ ಇಲ್ಲ ಬಿಡ ನನಗೆ. ನೋಡುವ, ಕಳೆದು ಬಂದೆ.
ನಂದು ಬಿಡು, ನನ್ನ ಮಗಳಿಗೆ ಏನಾರ ನಾಷ್ಟ ಹಾಕಿ ಕೊಟ್ಟು ಏನಿಲ್ಲ, ಏನು ಕುಣ್ಕೊಂತ ಅಡ್ಡಾಡಕತ್ಬಿಟ್ಟೆ ಖುಷಿ ಹೆಚ್ಚಾಗೈತಿ ಅಂತೇಳಿ.
ಅಲ್ಲಲ್ಲಿ ಈ ಥರ ಪ್ಯಾಂಟ್ ಅಂಗಿ ಹಾಕೊಳ್ಳೋದು ಬಿಡಿನ್ನ, ಆ ಚೂಡಿದಾರ ಅದು ಹಾಕೋ, ಚೂಡಿದಾರ್ ಬರ್ತಾವ ಒಂದೆರಡು ತರಸ್ಕೊ ನಿಮ್ಮ ಅಪ್ಪನ ಕಡ್ಸಂದ ಚೂಡಿದಾರ ಹಾಕೋ, ಹೊಳ್ಳಿ ಒಂದೆರಡು ಮೆತ್ತನ ಸೀರೆ ಉಡಾಕದು ಕಲ್ಕೋರವ ಇನ್ ಮ್ಯಾಗಿಂದ ನೀನು. ಪಾ ಮೇನ ಮಾಮ ನೀ ಹೆಂಗಿರ್ತಿ ಹಂಗ ಇರು, ನಿನ್ಗೆ ಇಷ್ಟ ಬಂದಿಂದ ಹಾಕೋಬೋದು, ನೀ ಇಷ್ಟ ಬಂದಂಗೆ ಇರ್ಬೋದು ಅಂದಿದ್ದಕ್ಕೆ ನಮ್ಮ ಮಾವನ್ ಒಪ್ಕೊಂಡ ಗೊತ್ತೈತೇನ? ಅಲ್ಲಲೇ, ಅದು ಗಂಡರ ಮನಿ, ಇದು ತವ್ರ ಮನಿ, ಇಲ್ಲಿ ಹೆಂಗಿದ್ರು ನಡಿತೈತಿ. ಅಲ್ಲಿ ಗಂಡಗ ಅತ್ತಿಗೆ ಅಂದ್ರೆ ನಿಮ್ಮ ಅಮ್ಮಗ ನಿಮ್ಮ ಮಾವಗ ಚಂತೆಗಿ ಹೇಳ್ದಂಗೆ ಕೇಳ್ಕೊಂಡು ಮನ್ಯಾಗಿನ ಕೆಲಸ ಬಗಸಿ, ಆಮ್ಯಾಗ ಇನ್ನಟ್ ಓದ್ತಾನಕತಿಲಿ ಅದ ಡಿಗ್ರಿ ಕಂಪ್ಲೀಟ್ ಮಾಡ್ಕೊ, ಮತ್ತು ಅದ್ರಾಗ ಕೆಲಸ ಬಗಸಿ ಎಲ್ಲ ಮುಗಿದ್ಮ್ಯಾಗ ಓದೋದು ಇಂಥವೆಲ್ಲ ಮಾಡ್ಕೊಂತ ಇರ್ಬೇಕು. ಅದನ್ನ ಬಿಟ್ಕೊಟ್ಟು ನೀನು ಏನು ನೀನು ಅದೆಲ್ಲ ನಿನ್ಗೆ ಈಗ ಅರ್ಥ ಆಗೋದಿಲ್ಲ, ಮದುವೆಯಾಗಿಂದ ಅರ್ಥ ಆಕತ್ ನೀನು.
ಹೋಗಲೇ, ನಾಷ್ಟ ತೊಗೊಂಬರೋ ನನಗೆ.
ಹಂಗ್ಯಾಕ್ ಮಾಡ್ತೀರಿ ತಡ್ರಿ, ತರಾಕತ್ತಾನೆ.
ಮಗಳ ಬಾರವಾ ಇಲ್ಲೇ. ಏನು ಗೊತ್ತನವ, ನಿಮ್ಮ ಮಾವ ಭಾಳ ಚಲೋ ಅದಾನ, ಆಮ್ಯಾಗ ಅಷ್ಟಕ್ಕೂ ನಮಗೆಲ್ಲ ಗೊತ್ತಿದ್ದ ಅದಾನ. ನಿನ್ನ ಬಂಗಾರದಂಗೆ ಸಾಕಿ ಕಾಸು ನಾನು ಅವ್ರ ಇವ್ರಿಗೆ ಕೊಟ್ಟು ಮದುವೆ ಮಾಡೋ ಬದ್ಲಿ ಇವ ನಿಮ್ಮ ಮಾವ ಕನ ಏನರ ಒಂದು ತಪ್ಪು ಮಾಡಿದ್ರು ತಿದ್ದು ಹೇಳ್ಬೋದು, ಹೌದಿಲ್ಲ? ಅದಕ್ಕೆ ನಾನು ನಿಮ್ಮ ಮಾವ ಒಪ್ಕೊಂಡೆ. ಮತ್ತೆ ನಿನಗೆ ಬೇಜಾರಿಲ್ಲಲ್ಲ?
ಯಪ್ಪ, ನನಗೂ ಮಾವನ್ ಮಾಡ್ಕೊಳಕ್ ಇಷ್ಟ ಇತ್ತು, ನಾನು ಹಂಗ ಸುಮ್ಮನೆ ಬೇಡ ಅಂತ ನಿಮ್ಗೆ ಕಾಡ್ಸಿದ್ದೆ. ನನಗೇನಿದಿಲ್ಲ, ನಾ ಮಾವನ್ ಮಾಡ್ಕೋತೇನಪ್ಪ, ಮಾವು ಚಲೋ ಅದಾನ.
ಚಲೋ ಆತು ಬಿಡುವ, ನನಗೂ ಖುಷಿ ಆಯ್ತು ನೀ ಹೇಳಿದ್ ಕೇಳಿ. ನನಗೆಲ್ಲೇ ಮತ್ತೆ ಏನು ಅಂತಾಳೆ ಏನೋ ಅನ್ನೋದಿತ್ತ, ಮತ್ತು ಅವ್ರು ಬಂದು ಕೇಳೋದಕ್ಕೆ ನೀನು ಹ್ಞೂ ಅನ್ನೋದಕ್ಕೆ ಮತ್ತು ಖುಷಿಯಾಗಿತ್ತು. ಆದ್ರೂ ನಾನು ನಿನ್ನ ನಾಟಕ ನಾನು ಪರ್ಸ್ನಲ್ಲಾಗಿ ಕೇಳ್ಬೇಕು ಅನ್ನಿಸ್ತು. ಹಂಗೇನ್ರ ಇದು ನನ್ನ ಮುಂದೆ ಹೇಳ್ಬಿಡು ಮಗಳ.
ನಾಷ್ಟ ತೊಗೊಂಬರ್ತೀನಿ ತಡಿಪ, ನಿನಗೆ ಅವು ಏನು ಮಾಡತ್ತಾರ ನೋಡ್ತೇನೆ.
ಅಲ್ಲ, ನನ್ನ ಮಗಳು ಪಟ ಪಟ ಅಂತ ಮಾತಾಡ್ಕೊಂತ ಮನೆ ತುಂಬ ಹಂಗೆ ಗೆಜ್ಜಿ ಸದ್ದು ಅಲ್ಲೆದಾಳಂದ್ರೆ ನನ್ನ ಮಗಳು ಬರಾಕತ್ತಾಳ ಅಂದ್ರೆ ಗೊತ್ತಾಕಿತ್ತು. ಆದ್ರೆ ಸಣ್ಣ ವಯಸ್ಸಿನಿಂದ ಜೋಪಾನ ಮಾಡಿ ತಿನ್ನಿಸಿ ಉಣಿಸಿ ನೋವು ನಲಿವು ಎಲ್ಲಾದು ಒಂದು ಥರ ಮಾತಾಡಿದ್, ಆಕಿ ಬಂದು ಮಾತಾಡಿದ್ರೆ ಅಷ್ಟೇ ನಂದು ಎಂಥ ದನಿವಿದ್ರೂ ದನಿವೆಲ್ಲ ಮಾಯಾಗಿ ಹೊಕ್ಕಿತ್ತು. ನನ್ನ ಮಗಳು ಇನ್ನು ಮ್ಯಾಗಿಂದ ಇನ್ನೊಬ್ಬರ ಮನೆಗೆ ಹೊಕ್ಕಾಳಪ್ಪ ಅಂತ ಅದನ್ನು ನೆನಪು ಮಾಡ್ಕೊಂಡ್ರನ ಕಣ್ಣೀರು ಕಪಾಳಕ್ಕೆ ಬರಾತವ ನನಗೆ. ಹೆಂಗನಪ್ಪ ಯಪ್ಪ, ನನ್ನ ಮಗಳು ಮರ್ತು ಹೆಂಗಿರ್ತಾನೆ ನಾನು. ನನ್ನ ಮಗಳು ಬರೀ ನನ್ನ ಮಗಳಾಗಿದ್ರಕ್ಕಿಲ್ಲ, ತಾಯಿ ಆಗಿದ್ಲು. ಉಣ್ಣೋದು ತಿನ್ನೋದು ಕುಂದ್ರೋದು ನಿಂದ್ರೋದು ಎಲ್ಲರ ಹೋಗೋದು ಬಂತು, ತಾಯಿಕಿನ ಅವ್ರ ಅವ್ವನಕಿನ ಹೆಚ್ಚಿಗೆ ನನ್ನ ಜೋಡಿನೇ ಇದ್ಲು. ಈಗ ನನ್ನ ಮಗಳನ್ನ ಮದುವೆ ಮಾಡಿ ಕಳ್ಸೋದಪ್ಪ ಅಂತಂದ್ರೆ ಮೈ ಜುಮ್ ಅನ್ನಕತೈತಿ. ಯೋಚನೆ ಮಾಡಿದ್ರೆ ಮನೆ ತುಂಬ ಮಹಾಲಕ್ಷ್ಮಿ ಹಂಗೆ ಓಡಾಡ್ಕೊತ ಇದ್ದ ನನ್ನ ಮಗಳು ನನ್ನ ಮನೆ ಬಿಟ್ಟು ಇನ್ನೊಬ್ಬರ ಮನೆ ಸೇರ್ತಾಳಂದ್ರೆ ಒಂಥರ ಖುಷಿನೂ ಐತಿ, ಒಂಥರ ದುಃಖನೂ. ಆದ್ರೆ ಅದು ಎಂಥ ದುಃಖ ಇದ್ರೂ ಅದನ್ನು ಮರೆತು ನನ್ನ ಮಗಳು ಖುಷಿಯಾಗಿರಾಕ ಹೋಗುವ ಅಂತ ಗಂಡನ ಮನೆಗೆ ಕಳ್ಸಬೇಕು. ಅವನು ಹೊರಗನೇವಲ್ಲ ಏನಲ್ಲ, ನನ್ನ ಹಳೆಯ ಒಳ್ಳೆ ಗುಣದವ ಅದಾನ. ನನ್ನ ಮಗಳನ್ನ ಕರ್ಕೊಂಬಾರಪ್ಪ ಅಂದ್ರೆ ಪಟಕ್ನ ಕರ್ಕೊಂಬರ್ತಾನ. ಇನ್ನೊಂದು 4 ದಿನ ಬಿಟ್ಟು ಹೋಗಪ್ಪ ಅಂದ್ರೆ ಬಿಟ್ಟು ಹೋಗ್ಕಾನ. ಮಹಾರಾಣಿ ಹೆಂಗೆ ನೋಡ್ಕೋತಾನ್ರಿ ಮಾವಾರ ಅಂತ ಹೇಳ್ಯಾನ, ಅದೇ ಥರ ನೋಡ್ಕೋತಾನ ಅಂತ ನನಗೂ ಆಸೆ ಐತಿ. ಒಟ್ಟೆಲ್ಲರೇ ಇರಲಿ, ನನ್ನ ಮಗಳು ಸುಖದಿಂದ ಇರಲಿ.